ಶರ್ಮಿಷ್ಠಾ ಪನೋಲಿಯನ್ನ ಬಂಧಿಸಿದ ಕೂಡಲೇ ಈ ದೇಶದಲ್ಲಿ ಮುಸ್ಲಿಮರು ಬಯಸಿದ ಹಾಗೆ ನಡೀತಾ ಇದೆ ಅಂತ ಹೇಳೋರು ತಮ್ಮ ಸುತ್ತಲಿನ ಕಟು ವಾಸ್ತವಕ್ಕೆ ಕುರುಡರಾಗಿದ್ದಾರಾ? ಮುಸ್ಲಿಂ ವಿದ್ಯಾರ್ಥಿಗಳು, ಸಾಮಾಜಿಕ ಕಾರ್ಯಕರ್ತರು ಹಾಗೆ ಕಾಮಿಡಿಯನ್ಗಳು ಮತ್ತೆ ಸಾಮಾನ್ಯ ನಾಗರಿಕರನ್ನ ಕೇವಲ ವಾಟ್ಸಪ್ ಸ್ಟೇಟಸ್ಗಳು, ಘೋಷಣೆಗಳು ಅಥವಾ ಇನ್ಸ್ಟಾಗ್ರಾಮ್ ಸ್ಟೋರಿಗಳಿಗಾಗಿ ಜೈಲಿಗೆ ಹಾಕಿದಾಗ ಈ ಆಕ್ರೋಶ ಯಾಕಿರಲಿಲ್ಲ? ಕಾನೂನು ಸಮಾನವಾಗಿದ್ರೆ ನರಮೇಧಕ್ಕೆ ಕರೆ ಕೊಡುವಂತ ಹಿಂದುತ್ವ ನಾಯಕರಿಗೆ ಚಪ್ಪಾಳೆ ಬೀಳ್ತಾ ಇರೋದು ಯಾಕೆ? ಮುಸ್ಲಿಮರ ಕೇವಲ ಭಿನ್ನ ಧ್ವನಿಗಳಿಗಾಗಿ, ಟೀಕೆ ಟಿಪ್ಪಣಿಗಳಿಗಾಗಿ ದೇಶದ್ರೋಹದಂತ ಆರೋಪದಲ್ಲಿ ಶಿಕ್ಷೆ ಯಾಕಾಗ್ತಾ ಇದೆ? ಸಾವಿರಾರು ಮುಸ್ಲಿಮರಿಗೆ ವರ್ಷಗಟ್ಟಲೆ ಜಾಮೀನು ನಿರಾಕರಿಸಲಾಗಿರುವಾಗ, ವಿಚಾರಣೆ ಇಲ್ಲದೇನೆ ಜೈಲಿನಲ್ಲಿಟ್ಟಾಗ ಗಂಭೀರ ಆರೋಪ ಎದುರಿಸ್ತಾ ಇರೋರ ವಿರುದ್ಧ ಕಾನೂನು ಕ್ರಮ ಜರುಗಿದ್ರೆ ಈ ಬಲಪಂಥೀಯರು ಯಾಕೆ ಕೂಗಾಡ್ತಾ ಇದ್ದಾರೆ? ಮುಸ್ಲಿಮರು ನ್ಯಾಯ ಕೇಳಿದ್ರೆ ರಾಷ್ಟ್ರ ವಿರೋಧಿ ಅಂತ ಹೇಳೋರು ಹಿಂದುತ್ವದ ಕಡೆಯವ್ರ ವಿರುದ್ಧ ಕಾನೂನು ಕ್ರಮ ಆದ್ರೆ ಅದನ್ನ ಬಲಿಪಶು ಅಂತ ಹೇಳೋದು ಯಾಕೆ? ಶರ್ಮಿಷ್ಠಾ ಪ್ರಕರಣವನ್ನ ಭಾರತದಲ್ಲಿ ಮುಸ್ಲಿಮರು ದಿನನಿತ್ಯ ಅನುಭವಿಸುವಂತಹ ಸ್ಥಿತಿಗೆ ಹೋಲಿಸಲಾಗ್ತಾ ಇದೆಯಾ ಅಥವಾ ಬಲಿಪಶು ಅನ್ನುವಂತಹ ಅಸ್ತ್ರದ ಮೂಲಕ ದ್ವೇಷ ಭಾಷಣವನ್ನ ಬೆಂಬಲಿಸಲಾಗ್ತಾ ಇದೆಯಾ? ಶರ್ಮಿಷ್ಠಾ ಅನ್ನುವಂಥ ಯುವತಿಯ ವಿಡಿಯೋ ಹಾಗೆ ಆಮೇಲೆ ಆಕೆ ಬಂಧನದ ಬಗ್ಗೆ ಆಗ್ತಾ ಇರುವಂತಹ ಚರ್ಚೆಗಳ ಹಿನ್ನೆಲೆಯಲ್ಲಿ ಈ ಒಂದು ಮಹತ್ವದ ಪ್ರಶ್ನೆಗಳನ್ನೇ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಆಪರೇಷನ್ ಸಿಂಧೂರ್ಗೆ ಸಂಬಂಧಪಟ್ಟಂತಹ ವಿಡಿಯೋದಲ್ಲಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಂಥ ಆರೋಪದ ಮೇಲೆ ಕಾನೂನು ವಿದ್ಯಾರ್ಥಿನಿ ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸರ್ ಶರ್ಮಿಷ್ಠಾ ಪನೋಲಿ ಬಂಧನ ಆಗಿದೆ. ಮತ್ತೆ ಆಕೆಗೆ ಕೋಲ್ಕತ್ತಾ ಹೈಕೋರ್ಟ್ ಮಂಗಳವಾರ ಮಧ್ಯಂತರ ಜಾಮೀನನ್ನ ನಿರಾಕರಿಸಿದೆ. ಶರ್ಮಿಷ್ಠಾ ಅವರ ಪೋಸ್ಟ್ ಒಂದು ಸಮುದಾಯದ ಧಾರ್ಮಿಕ ಭಾವನೆಗಳಿಗೆ ನೋವುಂಟು ಮಾಡಿದೆ. ಭಾರತ ವೈವಿಧ್ಯಮಯ ದೇಶ ಆಗಿರೋದ್ರಿಂದ ಇತರರನ್ನ ನೋಯಿಸೋದಕ್ಕೆ ವಾಕ್ ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಂತ ನ್ಯಾಯಮೂರ್ತಿ ಕಲ್ಕತ್ತಾ ಹೈಕೋರ್ಟಿನ ಪಾರ್ಥಸಾರಥಿ ಚಟರ್ಜಿ ಅವರು ಹೇಳಿದ್ದಾರೆ. ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ಆದರೆ ಅದರ ಅರ್ಥ ನಾವು ಇತರರ ಭಾವನೆಗಳಿಗೆ ನೋವುಂಟು ಮಾಡಬಹುದು ಅಂತ ಅಲ್ಲ. ನಮ್ಮ ದೇಶ ವೈವಿಧ್ಯಮಯವಾಗಿದೆ, ವಿವಿಧ ಜಾತಿ ಧರ್ಮಗಳನ್ನು ಒಳಗೊಂಡಿದೆ ಅಂತ ನ್ಯಾಯಾಧೀಶರು ಹೇಳಿದ್ದಾರೆ. ಪ್ರವಾದಿ ಮೊಹಮ್ಮದ್ರನ್ನ ನಿಂದಿಸಿದ ಆರೋಪದ ಮೇಲೆ ತನ್ನ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣ ರದ್ದುಗೊಳಿಸುವಂತೆ ಮತ್ತೆ ವಿವಾದಾತ್ಮಕ ವಿಡಿಯೋಗೆ ಸಂಬಂಧಿಸಿ ವಿವಿಧ ಕಡೆಗೆ ದಾಖಲಾಗಿರುವಂತಹ ಎಫ್ಐಆರ್ಗಳನ್ನ ಒಂದು ಕಡೆಗೆ ಕ್ರೋಢೀಕರಿಸುವಂತೆ ಕೋರಿ ಪನೋಲಿ ಸಲ್ಲಿಸಿದಂತಹ ಅರ್ಜಿಯನ್ನ ನ್ಯಾಯಮೂರ್ತಿ ಚಟರ್ಜಿ ವಿಚಾರಣೆ ನಡೆಸಿದರು. ಕೋಲ್ಕತ್ತಾದ ವಿಚಾರಣಾ ನ್ಯಾಯಾಲಯ ಮೇ 31ರಂದು 14 ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಿದ್ದನ್ನ ಶರ್ಮಿಷ್ಠಾ ಅವರು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿದ್ರು. ಆದರೆ ಮಧ್ಯಂತರ ಜಾಮೀನು ನೀಡೋದಕ್ಕೆ ಹೈಕೋರ್ಟ್ ನಿರಾಕರಿಸಿದೆ. ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡದ ಬಾಲಿವುಡ್ ನಟರನ್ನ ಟೀಕೆ ಮಾಡುವಾಗ ಆಕೆ ಕೋಮುವಾದಿ ಹೇಳಿಕೆ ನೀಡಿದ್ದಾರೆ ಅಂತ ಆರೋಪ ಮಾಡಲಾಗಿತ್ತು. ಈಗ ಡಿಲೀಟ್ ಆಗಿರುವ ಮತ್ತೆ ಅದಕ್ಕೂ ಮೊದಲು ವೈರಲ್ ಆಗಿದ್ದಂಥ ವಿಡಿಯೋ ಸಂಬಂಧ ಶರ್ಮಿಷ್ಠಾ ಅರೆಸ್ಟ್ ಆಗಿತ್ತು. ಇನ್ನು ಮುಸ್ಲಿಂ ಸಮುದಾಯವನ್ನು ಗುರಿಯಾಗಿಸಿಕೊಂಡು ಪ್ರವಾದಿ ಮೊಹಮ್ಮದರ ಬಗ್ಗೆ ಅವಮಾನಕರ ಮತ್ತೆ ಅಗೌರವದ ಭಾಷೆಯನ್ನು ಆ ಒಂದು ವಿಡಿಯೋದಲ್ಲಿ ಬಳಸಲಾಗಿತ್ತು. ಪನೋಲಿ ನಂತರ ಆ ಒಂದು ವಿಡಿಯೋವನ್ನು ಡಿಲೀಟ್ ಮಾಡಿ ಸಾರ್ವಜನಿಕವಾಗಿ ಕ್ಷಮೆ ಯಾಚಿಸಿದ್ರು. ಆಕೆಯ ಬಂಧನದ ನಂತರ ಎಲ್ಲಾ ರೀತಿಯ ಟೀಕೆಗಳು ಬರ್ತೊಡಗಿದ್ವು. ಭಾರತದಲ್ಲಿನ ಧರ್ಮ ನಿಂದನೆ ಕಾನೂನಿನ ಭಯಾನಕತೆಯ ಬಗ್ಗೆ ಇದ್ದಕ್ಕಿದ್ದ ಹಾಗೆ ಅನೇಕರಿಗೆ ರಾತ್ರೋರಾತ್ರಿ ಜ್ಞಾನೋದಯ ಆಗ್ಬಿಟ್ಟಿದೆ.
ಹಿಂದೂ ದೇವತೆಗಳನ್ನ ನಿಂದಿಸಿದ ಆರೋಪದ ಮೇಲೆ ಕೇವಲ ಒಂದು ವರ್ಷದಲ್ಲಿ 272 ಮುಸ್ಲಿಮರು ಮತ್ತೆ ದಲಿತರ ಬಂಧನಕ್ಕೆ ನಾವು ಕಾರಣ ಆಗಿದ್ವಿ ಅಂತ ಹೇಳ್ಕೊಳ್ಳುವವರೇ ಇದರಲ್ಲಿ ಹೆಚ್ಚಿದ್ರು. ಬಂಧನವನ್ನ ಖಂಡಿಸಿದವರಲ್ಲಿ ಬಿಜೆಪಿ ನಾಯಕರು ಹಲವರಿದ್ದಾರೆ. ಪಶ್ಚಿಮ ಬಂಗಾಳ ಸರ್ಕಾರದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಇನ್ನು ಪಶ್ಚಿಮ ಬಂಗಾಳ ಸರ್ಕಾರ ಉತ್ತರ ಕೊರಿಯಾದ ಹಾಗೆ ವರ್ತಿಸ್ತಾ ಇದೆ ಅಂತ ಟೀಕೆ ಮಾಡಲಾಯಿತು. ಆದರೆ ಉತ್ತರ ಕೊರಿಯಾದಲ್ಲಿ ಆಗುವಂತೆ ಸರ್ಕಾರವನ್ನ ಟೀಕೆ ಮಾಡಿದ್ದಕ್ಕಾಗಿ ಆಕೆಯನ್ನ ಬಂಧಿಸಲಾಗಿಲ್ಲ ಅನ್ನೋದನ್ನ ಅವರು ಮರ್ತಿದ್ರು. ಪ್ರವಾದಿ ಮಹಮ್ಮದ್ ಅವರನ್ನ ನಿಂದಿಸಿದ ಮತ್ತೆ ಮುಸ್ಲಿಮರ ವಿರುದ್ಧ ದ್ವೇಷ ಹರಡಿದ ಗಂಭೀರ ಆರೋಪ ಆಕೆಯ ವಿರುದ್ಧ ಇದೆ. ನಕಲಿ ಆರೋಪಗಳಿಗಾಗಿನೇ ಮುಸ್ಲಿಮರು ಮತ್ತೆ ದಲಿತರನ್ನ ಬಂಧಿಸೋದ್ರ ಬಗ್ಗೆ ಸಂಭ್ರಮಿಸುವವರು ಈ ಬಂಧನದ ಬಗ್ಗೆ ತುಂಬಾ ನೊಂದು ಬಿಟ್ಟಿದ್ದಾರೆ ಪಾಪ. ಅಂದ್ರೆ ಮುಸ್ಲಿಮರ ವಿರುದ್ಧ, ಅವರ ನಂಬಿಕೆಗಳ ವಿರುದ್ಧ ಮಾತಾಡಿದ್ರೆ, ಅವಹೇಳನ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಇರಕೂಡ್ದು ಅನ್ನೋದು ಅವ್ರ ವಾದ. ಭಾರತದಂಥ ನಾಗರಿಕ ದೇಶದಲ್ಲಿ ಧರ್ಮ ನಿಂದನೆಯ ಕಾನೂನುಗಳಿಗೆ ಯಾವುದೇ ಸ್ಥಾನ ಇಲ್ಲ ಅಂತ ಕೆಲವರು ಕೋಪವನ್ನು ತೋರಿಸಿದಂತೂ ತಮಾಷೆ ಆಗಿದೆ. ಪನೋಲಿಯನ್ನ ಬಂಧಿಸಿರುವಂತಹ ಕಾನೂನುಗಳನ್ನ ಪ್ರತಿದಿನಾನು ಮುಸ್ಲಿಮರ ವಿರುದ್ಧ ಬಳಸಲಾಗ್ತಾ ಇರುವಾಗ ಯಾರು ಕೂಡ ಅದರ ಬಗ್ಗೆ ಕೇಳಲೇ ಇಲ್ಲ. ಹಾಗೆ ಯಾರು ಕೂಡ ಈ ರೀತಿಯ ಕಾನೂನುಗಳು ಬೇಡ ಅಂತ ಹೇಳಲೇ ಇಲ್ಲ. ಧರ್ಮ ನಿಂದನೆಯ ಕಾನೂನುಗಳ ಬಗ್ಗೆ ಮಾತನಾಡುವಾಗ ಭಾರತದಲ್ಲಿ ಹಲವಾರು ಕಾನೂನುಗಳು ಅದೇ ಉದ್ದೇಶವನ್ನೇ ಪೂರೈಸುತ್ತವೆ ಅನ್ನೋದನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಗೋಹತ್ಯೆ ಮತ್ತೆ ಲವ್ ಜಿಹಾದ್ ಅಥವಾ ಮತಾಂತರದ ವಿರುದ್ಧದ ಕಾನೂನುಗಳು ಇದಕ್ಕೆ ಉದಾಹರಣೆ. ಈ ಕಾನೂನುಗಳನ್ನ ಅದೇ ರೀತಿಯಲ್ಲಿನೇ ಬಳಸಲಾಗ್ತಾ ಇದೆ ಮತ್ತೆ ಅವುಗಳ ನೆಪದಲ್ಲಿ ಭಾರತದಲ್ಲಿ ಮುಸ್ಲಿಮರನ್ನ ಕೊಲ್ಲುತ್ತಲೇ ಬರಲಾಗಿದೆ. ಆಕೆ ಕಾನೂನು ವಿದ್ಯಾರ್ಥಿನಿ, 22 ವರ್ಷದವರಾಗಿರೋದ್ರಿಂದ ತಾವು ಮಾಡ್ತಾ ಇರೋದ್ರ ಕಾನೂನು ಪರಿಣಾಮಗಳ ಬಗ್ಗೆ ಅರಿವಿರುವಷ್ಟು ವಯಸ್ಸಿನವರೇ ಅವರಾಗಿದ್ದಾರೆ. ಅವರು ಕಂಟೆಂಟ್ ಕ್ರಿಯೇಟರ್ ಕೂಡ ಹೌದು. ಅವರು ನಿರ್ದಿಷ್ಟ ಜನರಿಗಾಗಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾರೆ ಮತ್ತು ಅದ್ರ ಹಿಂದೆ ಒಂದು ಉದ್ದೇಶ ಇದೆ. ಅವರು ಅದನ್ನ ಕೋಪ ಮತ್ತೆ ಹತಾಶೆಯಿಂದ ಮಾಡ್ತಾ ಇರಲಿಲ್ಲ. ಅದು ಮುಸ್ಲಿಮರು ಮತ್ತೆ ಇಸ್ಲಾಮನ ಅಪಹಾಸ್ಯ ಮಾಡುವ ಮತ್ತೆ ಅವಮಾನಿಸುವಂಥ ಉದ್ದೇಶವನ್ನ ಹೊಂದಿತ್ತು. ಶರ್ಮಿಷ್ಠಾಗೆ ತಾನು ಮಾಡಿದ ತಪ್ಪು ಅಂತ ಇನ್ನೂ ಅರಿವಿಲ್ಲದ ಕಾರಣ ಅವರ ಕ್ಷಮೆಯಾಚನೆ ಕೂಡ ಪ್ರಾಮಾಣಿಕವಾಗಿಲ್ಲ. ಶಿಕ್ಷೆ ಭಯದಿಂದಾಗಿ ಮಾತ್ರನೇ ಅವರು ತಮ್ಮ ಪೋಸ್ಟ್ಗಳನ್ನು ಅಳಿಸಿ ಕ್ಷಮೆಯಾಚಿಸಿದ್ರು. ಬಂಧನದ ಸಮಯದಲ್ಲಿ ಅವರು ಪ್ರತಿಕ್ರಿಯೆ ನೀಡಿದ್ದನ್ನು ನೋಡಿದ್ರೆ ತಾವು ಮಾಡಿರೋದು ತಮ್ಮ ಪ್ರಜಾಸತ್ತಾತ್ಮಕ ಹಕ್ಕು ಅಂತ ಅವರು ಭಾವಿಸಿರೋ ಹಾಗೆ ಕಾಣಿಸುತ್ತೆ. ಸೂಕ್ತ ಪ್ರಕ್ರಿಯೆಯ ನಂತರ ಅವರನ್ನ ಕಾನೂನುಬದ್ಧವಾಗಿ ಬಂಧಿಸಲಾಗಿದೆ. ಈ ಕಾನೂನು ಹಳೆಯದು ಅಂತ ಹೇಳೋದು ಕಪಟತನ. ಯಾಕಂದ್ರೆ ಅದೇ ಕಾನೂನನ್ನ ಇತರರ ವಿರುದ್ಧ, ಅದರಲ್ಲೂ ಅಲ್ಪಸಂಖ್ಯಾತ ಮತ್ತೆ ದಲಿತ ಸಮುದಾಯಗಳಿಗೆ ಸೇರಿದವರ ವಿರುದ್ಧ ವ್ಯಾಪಕವಾಗಿ ದುರ್ಬಳಕೆ ಮಾಡಿಕೊಂಡಾಗ ಯಾರೂ ಕೂಡ ಇದನ್ನ ಪ್ರಶ್ನೆ ಮಾಡಲಿಲ್ಲ. ಆಗೆಲ್ಲ ಯಾವ ಪ್ರತಿಭಟನೆ ಇಲ್ಲದೆ ಮೌನ ವಹಿಸಲಾಗುತ್ತೆ ಅಥವಾ ಅದನ್ನು ಸಮರ್ಥಿಸಿಕೊಳ್ಳಲಾಗುತ್ತೆ. ಹಿಂದೂ ದೇವರುಗಳ ಚಿತ್ರ ಇರುವಂತಹ ಕಾಗದದಲ್ಲಿ ಕೋಳಿಯನ್ನ ಸುತ್ತಲಾಗಿತ್ತು ಅನ್ನೋ ಒಂದು ಕಾರಣಕ್ಕೇನೆ ಸಣ್ಣ ವ್ಯಾಪಾರಿ ತಾಲಿಬ್ ಹುಸೇನ್ ಅವರನ್ನ ಅರೆಸ್ಟ್ ಮಾಡಲಾಗಿದ್ದಂಥ ಪ್ರಕರಣವನ್ನ ಇಲ್ಲಿ ಗಮನಿಸಬೇಕು. ಧಾರ್ಮಿಕ ಭಾವನೆಗಳನ್ನ ನೋಯಿಸಿದ ಆರೋಪದ ಮೇಲೆ ಜನರನ್ನ ಅರೆಸ್ಟ್ ಮಾಡಿದಂಥ ಹಲವಾರು ಪ್ರಕರಣಗಳಿವೆ. ಕೇವಲ ಪಾದಾಚಾರಿ ಮಾರ್ಗದಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದಕ್ಕಾಗಿ ಅಥವಾ ನಿರ್ದಿಷ್ಟ ಪೋಸ್ಟ್ ಅಥವಾ ಎಮೋಜಿಯನ್ನು ಹಂಚಿಕೊಂಡಿದ್ದಕ್ಕಾಗಿಯೂ ಕೂಡ ಬಂಧಿಸಿದ್ದಿದೆ. ಅವೆಲ್ಲವೂ ಕೂಡ ಸರಿ ಅಂತ ಹೇಳೋರು ಶರ್ಮಿಷ್ಠಾರಂಥವ್ರ ಬಂಧನಕ್ಕೆ ಯಾಕೆ ಇಷ್ಟು ಉರಿದು ಬೀಳ್ತಾ ಇದ್ದಾರೆ ಈಗ?
ಶರ್ಮಿಷ್ಠರಂಥವರು ತಮ್ಮ ಮಾತುಗಳು ಮತ್ತು ಕೆಲಸಗಳಿಂದ ಕೆಲ ಸಾರ್ವಜನಿಕ ಪ್ರಕ್ರಿಯೆಯನ್ನು ಪಡೆಯೋದಕ್ಕೆ ಮತ್ತೆ ದಾಳಿ ಮಾಡೋದಕ್ಕೆ ಉದ್ದೇಶಿಸಿರುವಂತಹ ದೊಡ್ಡ ರಾಜಕೀಯ ಯೋಜನೆ ಭಾಗವಾಗಿದ್ದಾರೆ ಅನ್ನೋದನ್ನ ಇಲ್ಲಿ ಮರೆಯೋ ಹಾಗಿಲ್ಲ. ಅವರ ವಾಕ್ ಸ್ವಾತಂತ್ರ್ಯ ಹರಣ ಕೂಡ ಆಗಿಲ್ಲ. ದ್ವೇಷಪೂರಿತ ಪೋಸ್ಟ್ಗಳನ್ನು ಮಾಡುವಂತಹ ಅಂಥವರನ್ನ ಹಿನ್ನೆಲೆಯಲ್ಲಿ ಪ್ರಚೋದಿಸಲಾಗತ್ತೆ. ಬಹಿರಂಗವಾಗಿಯೇ ದ್ವೇಷವನ್ನು ಹರಡ್ತಾ ಇರುವಂಥ ರಾಜಕೀಯ ನಾಯಕರನ್ನ ಸಹ ನೋಡಿ ಇಂಥವ್ರು ಇನ್ನಷ್ಟು ಪ್ರೇರಣೆ ಪಡ್ಕೊಳ್ತಾರೆ. ದೊಡ್ಡ ಜನರೇ ದ್ವೇಷ ಹರಡುವಲ್ಲಿ ತೊಡಗಿದಾಗ ದ್ವೇಷ ಹರಡೋದು ಕೂಡ ದೊಡ್ಡ ವಿಷಯನೇ ಆಗತ್ತೆ. ಇಲ್ಲಿ ಯುವ ಜನರಲ್ಲಿ ಇಂಥ ವಿಷಯವನ್ನ ಬಿತ್ತಿರುವಂಥ ಈ ವ್ಯವಸ್ಥೆನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಧಾರ್ಮಿಕ ಭಾವನೆಗಳನ್ನ ರಕ್ಷಿಸುವಂಥ ಕಾನೂನು, ನಾಗರಿಕರನ್ನ ರಕ್ಷಿಸೋದಕ್ಕೆ ರಚನೆ ಮಾಡಲಂಥ ಕಾನೂನು ಎಲ್ಲ ಜನರಿಗೆ ಸಮಾನವಾಗಿ ಅನ್ವಯಿಸಲಾಗ್ತಾ ಇದೆಯಾ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ಈ ಕಠಿಣ ಕಾನೂನುಗಳನ್ನ ಯಾವಾಗಲೂ ಅಂಚಿನಲ್ಲಿರುವ ಸಮುದಾಯಗಳ ವಿರುದ್ಧ, ಅದರಲ್ಲೂ ಮುಸ್ಲಿಮರು ಮತ್ತೆ ದಲಿತರ ವಿರುದ್ಧ ವ್ಯಾಪಕವಾಗಿ ಬಳಸಲಾಗುತ್ತೆ. ಹೀಗಿರುವಾಗ ಅದೇ ಕಾನೂನನ್ನ ಇಲ್ಲಿ ಬಳಸೋದನ್ನ ಯಾಕೆ ತಡಿಬೇಕು? ಧಾರ್ಮಿಕ ಭಾವನೆಗಳನ್ನ ಉದ್ದೇಶಪೂರ್ವಕವಾಗಿ ನೋಯಿಸದಂತೆ ರಕ್ಷಿಸುವಂಥ ಕಾನೂನು ರಾಷ್ಟ್ರೀಯ ಭಾವನೆಗಳನ್ನ ನೋಯಿಸುವವರ ವಿರುದ್ಧದ ದೇಶದ್ರೋಹ ಕಾನೂನಿಗೆ ಬಹಳ ಹತ್ತಿರದಲ್ಲಿದೆ ಅನ್ನೋದು ಸತ್ಯ. ಅಲಿಖಾನ್ ಮೆಹಮೂದಾಬಾದ್ ಅಥವಾ ಫ್ಯಾಕ್ಟ್ ಚೆಕರ್ ಮೊಹಮ್ಮದ್ ಜುಬೈರ್ ಪ್ರಕರಣಗಳು ಅಲ್ಪಸಂಖ್ಯಾತ ಸಮುದಾಯಗಳ ಪ್ರಭಾವಿ ವ್ಯಕ್ತಿಗಳ ವಿರುದ್ಧ ಕೂಡ ಈ ಕಾನೂನುಗಳನ್ನು ಹೇಗೆ ದುರುಪಯೋಗ ಪಡಿಸಿಕೊಳ್ಳಲಾಗುತ್ತೆ ಅನ್ನೋದಕ್ಕೆ ಉದಾಹರಣೆ. ಈ ಕಾನೂನುಗಳನ್ನ ಭಿನ್ನಾಭಿಪ್ರಾಯವನ್ನು ಹತ್ತಿಕ್ಕೋದಿಕ್ಕೆ ಮತ್ತೆ ಇತರರ ಮೇಲೆ ಬಹುಸಂಖ್ಯಾತ ಭಾವನೆಗಳನ್ನ ಹೇರೋದಿಕ್ಕೆ ಬಳಸಲಾಗ್ತಾ ಇರೋದೇ ವಿಪರ್ಯಾಸ. ವಿದ್ಯಾರ್ಥಿ ನಾಯಕ, ಯುವ ವಿದ್ವಾಂಸ ಉಮರ್ ಖಾಲಿದ್ ಮೇಲೆ ಮಾಡೇ ಇಲ್ಲದ ದ್ವೇಷ ಭಾಷಣದ ಆರೋಪವನ್ನು ಹೊರಿಸಿ 4 ವರ್ಷಗಳಿಗೂ ಹೆಚ್ಚು ಕಾಲ ಜೈಲಿನಲ್ಲಿ ಇಡಲಾಗಿಲ್ವಾ? ಈಗ ಮುಸ್ಲಿಮರು ಮತ್ತೆ ದಲಿತರು ತಮ್ಮ ಹೇಳಿಕೆಗಳಿಗಾಗಿ ಬಂಧನಕ್ಕೊಳಗಾಗುವುದು ಭಾರತದಲ್ಲಿ ದಿನನಿತ್ಯ ನಡೆಯುವಂಥ ಸಾಮಾನ್ಯ ಬೆಳವಣಿಗೆ ಅನ್ನುವಂತಾಗ್ಬಿಟ್ಟಿದೆ. ಜಾತ್ಯತೀತ ಮತ್ತೆ ಉದಾರವಾದಿ ಜನರು ಕೂಡ ಅಂಥ ಬಂಧನಗಳನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಆದ್ರೂ ಈ ಕಾನೂನಿನಡಿಯಲ್ಲಿ ಬಿಜೆಪಿಗೆ ಸೂಕ್ತ ಕಾಣುವಂಥ ವ್ಯಕ್ತಿಯ ಬಂಧನ ಆದ್ರೆ ಅದನ್ನ ಆಗಬಾರದು ಅನ್ನುವಂತೆ ನೋಡ್ಲಾಗತ್ತೆ ಮತ್ತೆ ಅದನ್ನ ಖಂಡಿಸಲಾಗತ್ತೆ. ಮುಸ್ಲಿಮರ ಭಾವನೆಗಳನ್ನ ಮಾತ್ರನೇ ನಿರ್ಲಕ್ಷ್ಯ ಮಾಡ್ಬೇಕಾ? ಮುಸ್ಲಿಮರ ಭಾವನೆಗಳನ್ನ ನೋಯಿಸಿದವ್ರ ವಿರುದ್ಧ ಕಾನೂನನ್ನ ಬಳಸಬಾರ್ದ? ಹಿಂದೂ ಧಾರ್ಮಿಕ ನಂಬಿಕೆಗಳನ್ನ ನಿಂದಿಸಿದ್ರೆ ಇದೇ ಜನರು ಮುಸ್ಲಿಂ ಮಹಿಳೆಯ ಪರವಾಗಿ ನಿಲ್ತಾ ಇದ್ರ? ಶರ್ಮಿಷ್ಠ ಬಂಧನವನ್ನ ಅತಿರೇಕ ಅಂತ ಪರಿಗಣಿಸುವವರು ಮುಸ್ಲಿಮರನ್ನ ನಿಂದಿಸೋದು ತಮ್ಮ ಪ್ರಜಾಸತ್ತಾತ್ಮಕ ಹಕ್ಕು ಅಂತ ಭಾವಿಸ್ತಾರ. ಒಂದು ಸಮುದಾಯವನ್ನ ನಿರಂತರವಾಗಿ ಅಪಹಾಸ್ಯ ಮಾಡೋದು ಮತ್ತೆ ನಿಂದಿಸೋದು ನಾಗರಿಕತೆ ಅಲ್ಲ ಅಂತ ಅವರು ಅರಿತಿದ್ದಾರ ಅನ್ನೋದು ಮುಖ್ಯ ಪ್ರಶ್ನೆ ಆಗಿದೆ. ಇಂಥ ತೀವ್ರಗಾಮಿ ಯುವಕರು ಮತ್ತೆ ಯುವತಿಯರು ಗಾಜಾದಲ್ಲಿ ಸಾಯ್ತಾ ಇರುವಂತಹ ಪುಟ್ಟ ಮಕ್ಕಳನ್ನು ಕೂಡ ಅಣಕಿಸ್ತಾರೆ. ಇದು ದ್ವೇಷ, ಅಪನಂಬಿಕೆ ಮತ್ತೆ ಅಸಹ್ಯವನ್ನು ಹರಡುತ್ತದೆ ಹೊರತು ಮತ್ತಿನ್ನೇನನ್ನೂ ಅಲ್ಲ. ಶರ್ಮಿಷ್ಠಾ ಪನೋಲಿಯದ್ದು ಅಪರೂಪದ ಬಂಧನ. ಸಾಮಾನ್ಯವಾಗಿ ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವವರು ಅದು ಎಲ್ಲೇ ಆಗಿರಲಿ ಅಥವಾ ಯಾವುದೇ ಸರ್ಕಾರವಾಗಿರಲಿ ಕ್ರಮ ಆಗೋದೇ ಇಲ್ಲ. ಅದು ದೇಶದ ಪ್ರಧಾನಿ, ಗೃಹ ಸಚಿವರಿಂದ ಹಿಡಿದು ಒಬ್ಬ ಸಾಮಾನ್ಯ ಕಾರ್ಯಕರ್ತನವರೆಗೆ ಯಾರೇ ದ್ವೇಷ ಭಾಷಣ ಮಾಡಿದ್ರೂ ಶಿಕ್ಷೆ ವಿಧಿಸೋದು ಬಿಡಿ, ಸಾಮಾನ್ಯ ಬೇಲ್ ಮೇಲೆ ಹೊರಬರ್ಲಿಕ್ಕಾದ್ರೂ ಒಂದು ಸೆಕೆಂಡಿಗೂ ಬಂಧನ ನಡೆಯಲ್ಲ. ಕರ್ನಾಟಕದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ. ಆದ್ರೆ ಇಲ್ಲೂ ದ್ವೇಷ ಭಾಷಣ ಮಾಡೋರ್ ಮೇಲೆ ಯಾವುದೇ ರೀತಿ ಕ್ರಮ ಆಗೋದೇ ಇಲ್ಲ. ಕರಾವಳಿಯಲ್ಲಿ ಅಥವಾ ಬೇರೆ ಕಡೆಗಳಲ್ಲೂ ಹಿಂದುತ್ವ ನಾಯಕರು ಅಥವಾ ಬಿಜೆಪಿ ನಾಯಕರು ಅದೆಷ್ಟು ಕೆಟ್ಟದಾಗಿ ಮಾತಾಡಿದ್ದಾರೆ. ಏನಾದ್ರೂ ಕಠಿಣ ಕಾನೂನು ಕ್ರಮ ಆಗಿದೆಯಾ?
ಆದರೂ ತೀರಾ ದಾಖಲೆಗಾಗಿ ಯಾವುದೋ ಒಂದು ಸೆಕ್ಷನ್ ಅನ್ನು ಹಾಕಿ ಕರೆದುಕೊಂಡು ಹೋಗಿ ಹಾಗೆ ವಾಪಸ್ ಕಳಿಸ್ಬಿಡ್ತಾರೆ. ಹೀಗೆಲ್ಲ ಇದ್ದು ಇಲ್ಲಿ ಮುಸ್ಲಿಮರಿಗೆ ಬೇರೆನೇ ಕಾನೂನಿದೆ ಅಂತ ವಾದ ಮಾಡೋರಿದ್ದಾರೆ. ಎಂಥ ತಮಾಷೆ ಇದು, ಇದು ಎಂಥ ವಿಪರ್ಯಾಸ. ದ್ವೇಷ ಮತದ ಹರಡುವಿಕೆಯ ಹಿಂದೆ ಇವತ್ತು ದೊಡ್ಡ ರಾಜಕೀಯನೇ ಇದೆ. ಇದನ್ನೆಲ್ಲ ಸರಿಪಡಿಸಬೇಕಾಗಿರೋದು ಒಂದು ಹಂತದಲ್ಲಿ ಸರ್ಕಾರದ ಕೆಲಸ ಆಗಿದೆ ಇದು. ಅದು ತನ್ನ ಜನರಿಗಾಗಿ ಅಲ್ಲದಿದ್ರೂ ಕೂಡ ತನ್ನದೇ ಒಂದು ಉತ್ತಮ ಭವಿಷ್ಯಕ್ಕಾಗಿ ಅದನ್ನು ಮಾಡಲೇಬೇಕಾಗಿದೆ. ದ್ವೇಷ ಪ್ರಚಾರ ಮತ್ತು ಕೋಮು ಪ್ರಚೋದನೆಯ ರಾಜಕೀಯವನ್ನು ಎದುರಿಸಿ ತೊಡೆದು ಹಾಕೋದು ಅಗತ್ಯವಾಗಿದೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.